ನಮಸ್ಕಾರ ದೇವರು, welcome back Shiva stories YouTube channel. ಇವಾಗ ನೋಡ್ಬೋದು ಲೇಟೆಸ್ಟ್ ಅಪ್ಡೇಟ್ ಏನಪ್ಪ ಅಂದರೆ, ಇವಾಗ ಅಭಿನಯ ಚಕ್ರವರ್ತಿ ಕಿಚ್ಚ sudeep ಅವರು ಏನೊಂದು ಅಭಿನಯಿಸ್ತಿದಾರಲ್ಲ Max movie, Max movie almost shooting ಎಲ್ಲ ಕಂಪ್ಲೀಟ್ ಆಗಿ ಇವಾಗ ರಿಲೀಸ್ಗೂ ಕೂಡ ರೆಡಿ ಆಗಿದೆ. ಆ, ಇವಾಗ ಆಗಸ್ಟ್ ಹದಿನೈದಕ್ಕೆ ಏನು ಪುಷ್ಪ ಮೂವಿ ರಿಲೀಸ್ ಆಗಬೇಕಿತ್ತಲ್ಲ, ಅದೇನೋ ಸ್ವಲ್ಪ ಇಶ್ಯೂ ಆಗಿದ ಕಾರಣದಿಂದ ಆ ಜಾಗಕ್ಕೆ ಇವಾಗ ಆ, ಕಿಚ್ಚ sudeep ಅಭಿನಯದ Max ಮೂವಿ ಆಗಸ್ಟ್ ಹದಿನೈದಕ್ಕೆ ಏನೋ ರಿಲೀಸ್ ಆಗುತ್ತಿದೆ ಅಂತ ಏನೋ ಒಂದು ಅಪ್ಡೇಟ್ ಬರ್ತಾ ಇದೆ. ಆದಷ್ಟು ಬೇಗ ಕನ್ನಡ ಚಿತ್ರ ಬಂದು, ಯಾಕಂದರೆ ಈಗ ಆಲ್ಮೋಸ್ಟ್ ಥಿಯೇಟ್ರ್ಗಳೆಲ್ಲ ಮುಚ್ತಾ ಇದ್ದಾವೆ. ಆದಷ್ಟು ಒಂದು ಒಳ್ಳೆ ಕನ್ನಡ ಸಿನಿಮಾಗಳು ಅಂದ್ರೆ ಹೈಪ್ ಇರುವಂಥ ಸಿನಿಮಾ ಬಂದರೆ ಜನ ಎಲ್ಲರೂ ಥಿಯೇಟ್ರಿಗೆ ಬರ್ತಾರೆ ಮತ್ತು ಸಿನಿಮಾ ನೋಡ್ತಾರೆ ಅಂತ ಪ್ರತಿಯೊಬ್ಬರು ಚಲನಚಿತ್ರ ರಂಗದವ್ರು ಹೇಳ್ತಾ ಇದ್ದಾರೆ. ಆದಷ್ಟು ಬೇಗ ಬೇಗ ಕನ್ನಡ ಚಿತ್ರ ಒಳ್ಳೆ ಮೂವಿಗಳು ಬರಲಿ. ಅದೇ ರೀತಿ Max ಕೂಡ ಒಂದು ದೊಡ್ಡ ಹೈಪ್ ಇರುವಂಥ ಸಿನಿಮಾ, ಇವಾಗ ಅದು ಕೂಡ ವರ್ಲ್ಡ್ ವೈಡ್ ರಿಲೀಸ್ ಆಗ್ತಾ ಇದೆ. ಇವಾಗ ಸ್ವಲ್ಪ ಪುಷ್ಪ ಡಿಸೆಂಬರ್ ತಿಂಗಳಿಗೆ ಏನು ಪೋಸ್ಟ್ಪೋನ್ ಆಗಿದೆಲ್ಲ, ಅದೇ ಜಾಗಕ್ಕೆ ಇವಾಗ ಕಿಚ್ಚ sudeep ಅವರು ಆಗಸ್ಟ್ ಹದಿನೈದನೇ ತಾರೀಕಿಗೆ ಆ, ತೆರೆ ಮೇಲೆ ಬರ್ತಾ ಇದ್ದಾರೆ. ಆದಷ್ಟು ಬೇಗ ಎಲ್ಲರೂ ಕನ್ನಡ ಚಿತ್ರರಂಗನ ಬೆಳೆಸಿ ಮತ್ತು ಕನ್ನಡ ಮೂವಿಗಳನ್ನ ನೋಡಿ ಅಂತ ಕೇಳ್ಕೊತೀನಿ. ಇದು ಇವಾಗಿತ್ತಿನ ಅಪ್ಡೇಟ್ಸ್. ದಯವಿಟ್ಟು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.